ಕೊಲ್ಲಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಸುವ ಪರಿ. 12ನೆಯ ಶತಮಾನದ ಮಹಾನ್ ಮಾನವತಾವಾದಿ, ಕಾಯಕವೇ ಕೈಲಾಸ ಎಂಬುದನ್ನು ಪ್ರತಿಪಾದಿಸಿದ ಕ್ರಾಂತಿಕಾರಿ ಬಸವಣ್ಣನವರ ಜಯಂತಿಯನ್ನು ಮೈಸೂರಿನ ಸೇವಾಯಾನ ವೃದ್ಧಾಶ್ರಮದಲ್ಲಿ ಇತ್ತೀಚೆಗೆ ಆಚರಿಸಲಾಯಿತು.
ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರ.
ಸಂಸ್ಥೆ ತನ್ನ ಆಶ್ರಿತ ಹಿರಿಯರಿಗೆ ವಚನಗಳ ಸ್ಪರ್ಧೆಯನ್ನು ಆಯೋಜಿಸಿತ್ತು.
ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲನ್ನೆರೆದು ಜೇನುತುಪ್ಪವ ಒಯ್ದೆಡೆ.
ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವಯ ಎನಗೊಮ್ಮೆ ತೋರ.
ನಾ ಮುಂದು ತಾ ಮುಂದು ಎಂಬಂತೆ ಸ್ಪರ್ಧೆಗಿಳಿದ ಅಮ್ಮಂದಿರು ತಮ್ಮ ಬದುಕಿನ ಅನುಭವಗಳ ಜೊತೆಯಲ್ಲಿ ಅನುಭವದ ವಚನಗಳನ್ನು ಹೇಳುತ್ತಿದ್ದರೆ ಅಲ್ಲಿ ಯಾರನ್ನ ಗೆಲ್ಲಿಸುವುದು, ಯಾರನ್ನ ಸೋಲಿಸುವುದು? ನಾನೇನು ಮಾಡಲಿ ಬಡವನಯ್ಯ ಎಂದು ಅಂದು ಬಸವಣ್ಣ ಹೇಳಿದ ತಾತ್ವಿಕ ಮಾತನ್ನು ಇಂದು ನಮ್ಮ ಹಿರಿಯಮ್ಮ ಹೇಳುತ್ತಿದ್ದರೆ ಎಲ್ಲರ ಕಣ್ಣಾಲಿಗಳು ಒದ್ದೆ ಆಗಿದ್ದವು.
ಆಲಯವ ಮಾಡುವರು ನಾನೇನ ಮಾಡವಯ್ಯ ಬಡವನಯ್ಯ.
ಮಾತೃಮಂಡಲಿ ಶಾಲೆಯ ನಿವೃತ್ತ ಉಪಾಧ್ಯಾಯಿನಿ ಹಾಗೂ ಹೆಬ್ಬಾಳು ವಿಜಯನಗರ ಬಸವ ಸಮಿತಿಯ ಉಪಾಧ್ಯಕ್ಷೆ ಶುಭಾಮಣಿಯವರು ಎಲ್ಲರಿಗೂ ಬಹುಮಾನವನ್ನ ನೀಡಿ ಸಮಾನತೆ ಮೆರೆದರು.
ಭಾಗವಹಿಸಿದವರು ಎಲ್ರಿಗೂ ಬಹುಮಾನ ಉಂಟು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮರಿಮಲ್ಲಪ್ಪ ಶಿಕ್ಷಣ ಸಂಸ್ಥೆಯ ಮಂಗಳ ಮುದ್ದುಮಾದಪ್ಪನವರು ಪ್ರಸ್ತುತ ಸಮಾಜದ ಅನಿಶ್ಚಿತತೆಯ ಬಗ್ಗೆ, ವೃದ್ಧಾಶ್ರಮಗಳ ಬಗ್ಗೆ ಮಾತನಾಡಿದಾಗ ನೊಂದ ಜೀವಗಳು ಸದ್ದಿಲ್ಲದೆ ಬಿಕ್ಕಿದವು.
ವೃದ್ಧಾಶ್ರಮಗಳು ಮೈಸೂರಲ್ಲಿ ಎಷ್ಟಿರ್ಬೋದು? ಒಂದು ಸುಮಾರು ಒಂದು 10-15 ವೃದ್ಧಾಶ್ರಮಗಳು ಮಾತ್ರ ಅಲ್ಲೊಂದಿದೆ, ಸುಮಾರು ಸುಮಾರಿದೆ. ಹಿಂದೆ ಎಷ್ಟು ಚೆನ್ನಾಗಿತ್ತು ಜೀವನ. ನಾವು ನಮ್ಮ ಕಾಲದಲ್ಲಿ ನಮ್ಮ ತಾಯಿ ಅವ್ರ ತಾಯಿನ ಸಾಕ್ತಾ ಇದ್ದಿದ್ದು, ಅವ್ರ ಅತ್ತೆ ಮಾವದಿರನ್ನ ಸಾಕ್ತಾ ಇದ್ದಿದ್ದನ್ನ ಜ್ಞಾಪಿಸ್ಕೊಂಡ್ರೆ ಅದೆಲ್ಲ ಅವಿಭಕ್ತ ಕುಟುಂಬವಾಗಿತ್ತು. ಒಬ್ರಿಗೊಬ್ರು ಸಪೋರ್ಟ್ ಇತ್ತು. ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ. ಎಲ್ಲಿದೆ? ಚಿಕ್ಕಮ್ಮನೂ ಇಲ್ಲ, ದೊಡ್ಡಮ್ಮನೂ ಇಲ್ಲ. ಇವತ್ತು ಎಲ್ಲರೂ ಆಂಟಿಗಳೇ ಆಗ್ಬಿಟ್ಟವ್ರು. ಯಾರು ಕೇಳಿದ್ರು ಆಂಟಿ ಅಷ್ಟೇ. ಅವರೆಲ್ಲರೂ ಒಟ್ಟು ಕುಟುಂಬದಲ್ಲಿ ಇಂಥ ಅಜ್ಜಿಯರಿಗೆ ರಕ್ಷಣೆ ಇತ್ತು. ಅಲ್ಲಿ ಅವಿಭಕ್ತ ಕುಟುಂಬದಲ್ಲಿ ಯಾರೋ ಅಡುಗೆ ಮಾಡೋರು, ಯಾರೋ ಒಂದು ತುತ್ತು ಊಟ ಹಾಕೋರು, ಆ ಅಜ್ಜಿನೂ ತಮ್ಮ ತಮ್ಮ ಕೈಲಾದ ಕೆಲಸ ಮಾಡೋರು, ಮೊಮ್ಮಕ್ಕಳು ನೋಡ್ಕೊಳ್ಳೋರು, ಮೊಮ್ಮಕ್ಕಳು ಕತೆ ಹೇಳೋರು, ಮೊಮ್ಮಕ್ಕಳು ಸಾಕೋರಪ್ಪ. ಬಾಣತನ ಎಷ್ಟು ಜನ ಮಾಡಿಲ್ಲ ಅಜ್ಜಿರು.
ಎಷ್ಟು ಚೆನ್ನಾಗಿ ಮನೆ ನೋಡ್ಕೋತಿದ್ರು. ಮನೆಯಲ್ಲಿ ಒಬ್ಬ ಹಿರಿಯರು ಇದ್ದಾರೆ ಅಂದ್ರೆ ಆ ಮನೆಯ ಘನತೆ ಗೌರವಗಳು ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಒಂದು ಸಪೋರ್ಟಿವ್ ಆಗಿ ಬದುಕ್ತೀವಿ ನಾವು ಹಿರಿಯರು. ನಮ್ಮಂತ ಹಿರಿಯರನ್ನೇ ಆಚೆ ಬಿಟ್ರೆ ಆ ಮನೆ ಇನ್ನೆಷ್ಟು ಮಟ್ಟಿಗಿರುತ್ತೆ?
ಬಸವ ಸಮಿತಿಯ ಶುಭಾಮಣಿ, ಸರಸ್ವತಿ ರಾಮಣ್ಣ ಹಾಗೂ ಚನ್ನಬಸಪ್ಪನವರು 12ನೆಯ ಶತಮಾನದ ಶರಣರ ಬದುಕನ್ನು ತಮ್ಮ ಪಾತ್ರಗಳ ಮೂಲಕ ಬಿತ್ತರಿಸಿದರು.
ಜಗವ ಸುತ್ತಿರುವುದು ನಿನ್ನ ಮಾಯೆಯಯ್ಯ. ಕರಿಯ ಕನ್ನಡಿಯೊಳು ಅಡಗಿದಂತಯ್ಯ, ಕರಿಯ ಕನ್ನಡಿಯೊಳು ಅಡಗಿದಂತಯ್ಯ, ನೀ.
ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇ ಅಯ್ಯ.
ಹದ ತಪ್ಪಿ ಕುಟ್ಟಲು ಮುಚ್ಚಲದ ಅಕ್ಕಿ ಇಲ್ಲ, ಹದ ತಪ್ಪಿ ಕುಟ್ಟಲು ಮುಚ್ಚಲದ ಅಕ್ಕಿ ಇಲ್ಲ. ವ್ರತಹೀನನ ನೆರೆದರೆ, ವ್ರತಹೀನನ ನೆರೆದರೆ ನರಕವಲ್ಲದೆ ಮುಕ್ತಿ ಇಲ್ಲ.
ಸೇವಾಯನ ಸಂಸ್ಥೆಯ ಮುಖ್ಯಸ್ಥರಾದ ಪ್ರಭಾಮಣಿ ಹಾಗೂ ಕಾರ್ಯಕರ್ತರು ಒಂದು ಮೌಲ್ಯಯುತ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲರನ್ನೂ ವಂದಿಸಿದರು.
ಹೋಗ್ತಾ ಇದೆ. ಅದಕ್ಕೆ ಪೂರಕವಾಗಿ ನೀವೆಲ್ಲರೂ ನಮ್ಗೆ ಯಾವಾಗ್ಲೂ ನಿಮ್ಮ ಪ್ರೀತಿ, ವಿಶ್ವಾಸ, ಸಹಾನುಭೂತಿ ನಮ್ ಜೊತೆ ಇಟ್ಕೊಂಡು ಸಂಸ್ಥೆನ ನಡ್ಸ್ಕೊಂಡು ಹೋಗಕ್ಕೆ ನಮ್ಮನ್ನ ತಿದ್ದುತ್ತಾ ತೀಡ್ತಾ ಎಲ್ಲಾ ರೀತಿಯಲ್ಲಿ ಸಹಕಾರ ನೀಡ್ತಾ ಹೋಗ್ತಾ ಇರೋದಕ್ಕೆ ನಾವು ಬಹಳಷ್ಟು ಆಭಾರಿಯಾಗಿ.